ನಮಸ್ಕಾರ, welcome to YOYO T V Kannada. C M ಸಿದ್ದರಾಮಯ್ಯಗೆ ಮೂಡ ಭೂತ ಬೆನ್ನತ್ತಿದ ಬೇತಾಳದಂತೆ ಕಾಡ್ತಿದೆ. ಪ್ರಾಸಿಕ್ಯೂಷನ್ ಭೀತಿ ಸಿಎಂಗೆ ಇನ್ನಿಲ್ಲದಂತೆ ಕಾಡ್ತಿದೆ. ಈ ಮಧ್ಯೆ ವಿಪಕ್ಷಗಳ ವಿರುದ್ಧ ಸಿದ್ದು ಮಾತಿನ ಯುದ್ಧವನ್ನ ನಡೆಸ್ತಿದ್ದಾರೆ. ಜೊತೆಗೆ ಪ್ರಾಸಿಕ್ಯೂಷನ್ ಪ್ರತ್ಯಸ್ತ್ರವನ್ನ ಪ್ರಯೋಗಿಸಿ ಎದುರಾಳಿಗಳನ್ನ ಹಿಮ್ಮೆಟ್ಟಿಸುವ ಗೋಜಿಗೆ ಬಿದ್ದಿದ್ದಾರೆ. ಹೌದು, ಸಿದ್ದರಾಮಯ್ಯನವರ ರಾಜೀನಾಮೆಗೆ ಪಟ್ಟು ಹಿಡಿದಿರುವ ಮೈತ್ರಿ ಪಡೆಗೆ ದೊಡ್ಡ ಪೀಕಲಾಟ ಶುರುವಾಗಿದೆ. ಯಾವ ಅಸ್ತ್ರ ಸಿಎಂ ವಿರುದ್ಧ ತಿರುಗಿಸಲಾಗುತ್ತೋ ಅದೇ ಅಸ್ತ್ರ ಬೂಮ್ರಾಂಗ್ ಆಗಿ ಮೈತ್ರಿ ಪಡೆಗೆ ಚುಚ್ಚೋ ಸಾಧ್ಯತೆ ಕಂಡು ಬರ್ತಿದೆ. ಇವತ್ತು ರಾಜ್ಯಪಾಲರ ನಡೆ ವಿರುದ್ಧ ಆಡಳಿತ ಪಕ್ಷ ಮತ್ತೊಂದು ನಿರ್ಣಯವನ್ನ ಕೈಗೊಳ್ಳಲು ಸಜ್ಜಾಗಿದೆ. ಆರ್ಟಿಐ ಕಾರ್ಯಕರ್ತ ಟಿಜೆ ಅಬ್ರಹಾಂ ದೂರು ಕೊಟ್ಟ ಇಪ್ಪತ್ನಾಲ್ಕು ಗಂಟೆಯೊಳಗೆ ಸಿದ್ದರಾಮಯ್ಯಗೆ ರಾಜ್ಯಪಾಲರು ನೋಟಿಸ್ ಅನ್ನ ನೀಡಿದ್ರು. ಇದಾದ ಬಳಿಕ ಪ್ರಾಸಿಕ್ಯೂಷನ್ಗೂ ಅನುಮತಿಯನ್ನ ನೀಡಿದ್ರು. ಆದ್ರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸೇರಿ ದೋಸ್ತಿ ಪಡೆಯ ಅದೆಷ್ಟೋ ನಾಯಕರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಮನವಿ ಮಾಡಿದ್ರು ಕೂಡ ಇನ್ನೂ ಅನುಮತಿ ನೀಡಿಲ್ಲ. ಇದು ರಾಜ್ಯಪಾಲರು ಮಾಡ್ತಿರೋ ರಾಜಕೀಯ ಅನ್ನೋದು ಕೈಪಡೆಯ ಸಿಟ್ಟು. ಇದೇ ವಿಚಾರಕ್ಕೆ ಇವತ್ತು ನಡೆಯೋ ಸಚಿವ ಸಂಪುಟ ಸಭೆಯಲ್ಲಿ ಮತ್ತೊಂದು ಸುತ್ತಿನ ಸಮರ ಸಾರಲು ಸರ್ಕಾರ ಸಜ್ಜಾಗಿದೆ. ಇದರ ನಡುವೆ ಇದೀಗ ಇಂದು ನಡೆದ ಸಂಪುಟ ಸಭೆಯಲ್ಲಿ ಮತ್ತೆ ಗವರ್ನರ್ ವಿರುದ್ಧ ಖಂಡನಾ ನಿರ್ಣಯ ಮಾಡಲಾಗಿದೆಯಂತೆ. ಅದಕ್ಕಾಗಿ ರಾಜ್ಯಪಾಲರ ವಿರುದ್ಧ ಖಂಡನಾ ನಿರ್ಣಯ ಕೈಗೊಳ್ಳಲು ನಿರ್ಧಾರವನ್ನ ಮಾಡಲಾಗ್ತಿದೆ. ಬಿಜೆಪಿ ಜೆಡಿಎಸ್ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿಲ್ಲ. ಎಚ್ಡಿಕೆ, ನಿರಾಣಿ, ಜೊಲ್ಲೆ, ರೆಡ್ಡಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಇಲ್ಲ. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲು ಮನವಿ ಮಾಡುವ ಕುರಿತು ನಿರ್ಣಯವನ್ನ ಮಾಡಲಾಗಿದೆಯಂತೆ. ಇನ್ನು ಹತ್ತು ತಿಂಗಳಾದರೂ ಪ್ರಾಸಿಕ್ಯೂಷನ್ಗೆ ಏಕೆ ಅನುಮತಿ ನೀಡಿಲ್ಲವೆಂದು ಕಿಡಿಕಾರಿರುವ ಸಂಪುಟ ರಾಜ್ಯಪಾಲರು ತಾರತಮ್ಯ ಮಾಡುತ್ತಿದ್ದಾರೆ ಎಂದು ಸಂಪುಟದಲ್ಲಿ ನಿರ್ಣಯ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟಿನಲ್ಲಿ ಈಗಾಗಲೇ ಮೂಡಾ ಪ್ರಕರಣದ ಬಗ್ಗೆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಿದೆ. ಮತ್ತೊಂದೆಡೆ ಮೂಡಾ ಅಸ್ತ್ರದ ಮೂಲಕ ಸರ್ಕಾರದ ಪಿಲ್ಲರನ್ನೇ ಅಲುಗಾಡಿಸಲು ಹೋಗಿ ಮೈತ್ರಿ ಪಡೆಗೆ ಅಡಕತ್ತರಿಯಲ್ಲಿ ಸಿಲುಕಿದೆ. ಇತ್ತ ರಾಜ್ಯಪಾಲರ ನಡೆ ಸರ್ಕಾರವನ್ನ ಅಸ್ಥಿರಗೊಳಿಸುವ ಹುನ್ನಾರ ಅಂತ ಕೈಪಡೆ ಕೆಂಡ ಕಾರ್ತಿದೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಪ್ರಾಸಿಕ್ಯೂಷನ್ ಪ್ರಹಸನ ಮತ್ತೆಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.